ಆತ್ಮೀಯ ವೀಕ್ಷಕರಿಗೆ ನಮ್ಮ ಸಕಲ ಕಲಾ ವಲ್ಲಭರು ಯೂಟ್ಯೂಬ್ ಚಾನಲ್ ಪರವಾಗಿ ತಮ್ಮೆಲ್ಲರಿಗೂ ಸ್ವಾಗತ. 2025ರ ಜನವರಿ 10ನೇ ತಾರೀಕಿನಂದು ದೊಡ್ಡಬಳ್ಳಾಪುರ ತಾಲೂಕಿನ ವಡ್ಡರಹಳ್ಳಿ ಗ್ರಾಮದಲ್ಲಿ ನಡೆದ ವೈಕುಂಠ ಏಕಾದಶಿಯ ಒಂದು ವಿಹಂಗಮ ನೋಟ ಈ ಒಂದು ಸಂಚಿಕೆ. ವೈಕುಂಠ ಏಕಾದಶಿ ವಡ್ಡರಹಳ್ಳಿ ಗ್ರಾಮದಲ್ಲಿ ಅದ್ಧೂರಿಯಾಗಿ ಜರುಗಿದೆ. ವೈಕುಂಠ ಏಕಾದಶಿ ಸನಾತನ ಧರ್ಮಾನುಯಾಯಿಗಳು ಶ್ರದ್ಧಾ ಭಕ್ತಿಗಳಿಂದ ವಿಷ್ಣುವನ್ನ ಪೂಜಿಸುವ ಮಹತ್ವದ ದಿನ. ಚಾಂದ್ರಮಾನ ಪುಷ್ಯಮಾಸ ಶುಕ್ಲ ಪಕ್ಷದಂದು ಬರುವ ಏಕಾದಶಿ ಅತ್ಯಂತ ವಿಶೇಷವಾದದ್ದು. ಈ ದಿನದಂದು ವೈಕುಂಠ ಅಂದರೆ ವಿಷ್ಣು ಲೋಕ, ಸ್ವರ್ಗದ ಬಾಗಿಲು ತೆರೆದಿರುವ ದಿನ ಎಂಬ ಪ್ರತೀತಿ ಇರುವುದರಿಂದ ಅಂದು ವಿಷ್ಣು ದೇವಾಲಯ ದರ್ಶನ ಅತ್ಯಂತ ಮಹತ್ವ ಪಡೆದುಕೊಂಡಿದೆ. ಈ ದಿನ ವಿಷ್ಣು ದೇವಾಲಯಗಳಲ್ಲಿ ದರ್ಶನ ಪಡೆದರೆ ಸ್ವರ್ಗ ಪ್ರಾಪ್ತಿಯಾಗುತ್ತದೆ ಎನ್ನುವ ನಂಬಿಕೆ ಇಂದಿನ ಕಾಲದಿಂದಲೂ ನಡೆದುಕೊಂಡು ಬಂದಿದೆ. ವೈಕುಂಠ ಏಕಾದಶಿಯ ಬಗ್ಗೆ ಕಥೆಯೊಂದಿದೆ. ನಂದಗೋಪ ಶ್ರೀಕೃಷ್ಣನ ಸಾನ್ನಿಧ್ಯದಲ್ಲಿ ಏಕಾದಶಿಯ ಉಪವಾಸ, ದ್ವಾದಶಿಯ ಪಾರಣೆಗಳನ್ನು ತಪ್ಪದೆ ಆಚರಿಸುತ್ತಿದ್ದ. ಒಮ್ಮೆ ಏಕಾದಶಿ ವ್ರತ ಆಚರಿಸಿ ಮರುದಿನ ದ್ವಾದಶಿ ಬಹು ಸ್ವಲ್ಪ ಕಾಲ ಮಾತ್ರ ಇದ್ದುದರಿಂದ ಬೆಳಗಿನ ಜಾವಕ್ಕೆ ಮೊದಲು ಯಮುನಾ ನದಿಯಲ್ಲಿ ಸ್ನಾನಕ್ಕಿಳಿದ. ಅದು ರಾಕ್ಷಸರ ಸಂಚಾರದ ಕಾಲವಾದ್ದರಿಂದ ವರುಣದೇವನ ಸೇವಕನಾದ ರಾಕ್ಷಸ ನಂದಗೋಪನನ್ನು ವರುಣನ ಬಳಿಗೆ ಎಳೆದೊಯ್ದನು. ಇತ್ತ ನಂದನು ಎಷ್ಟು ಹೊತ್ತಾದರೂ ಸ್ನಾನಕ್ಕೆ ಹೋದವನು ಬಾರದಿರಲು ಗೋಪಾಲ ಕುಲದವರೆಲ್ಲ ಬಲರಾಮಕೃಷ್ಣರಿಗೆ ಈ ಸುದ್ದಿಯನ್ನ ಮುಟ್ಟಿಸಿದರು. ಶ್ರೀಕೃಷ್ಣ ತಂದೆಯನ್ನು ಕರೆತರುವುದಾಗಿ ಹೇಳಿ ವರುಣ ಲೋಕಕ್ಕೆ ಹೋದನು. ದೇವದೇವನಾದ ಶ್ರೀಕೃಷ್ಣನಿಗೆ ನಮಿಸಿದ ವರುಣ ತನ್ನ ಸೇವಕನಿಂದಾದ ಅಪರಾಧ ಮನ್ನಿಸಬೇಕೆಂದು ಪ್ರಾರ್ಥಿಸಿದ. ಶ್ರೀಕೃಷ್ಣ ವರುಣನನ್ನು ಆಶೀರ್ವದಿಸಿ ತಂದೆಯೊಡನೆ ಗೋಕುಲಕ್ಕೆ ಹಿಂದಿರುಗಿದನು. ನಂದಗೋಪನಿಗೆ ಪರಮಾನಂದವಾಯಿತು. ವರುಣನ ಲೋಕದ ವೈಭವ ಹಾಗೂ ತನ್ನ ಮಗನಾದ ಶ್ರೀಕೃಷ್ಣನಿಗೆ ಸಿಕ್ಕ ಭವ್ಯ ಸ್ವಾಗತ ಮುಂತಾದವುಗಳನ್ನು ಎಳೆ ಎಳೆಯಾಗಿ ಬಣ್ಣಿಸಲಾಗಿ ಗೋಪಾಲಕರಿಗೆಲ್ಲ ಹೆಮ್ಮೆ ಎನಿಸಿತು. ಆದರೆ ಕೃಷ್ಣ ಸಾಕ್ಷಾತ್ ಪರಮೇಶ್ವರನೇ ನಿಜ, ಆದರೆ ಅವ ನಿಜರೂಪ ಅರಿಯಲಾರೆವು ಎಂದು ಪರಿತಪಿಸಿದರಂತೆ.
ಇದನ್ನರಿತ ಕೃಷ್ಣ ಎಲ್ಲರಿಗೂ ಯಮುನಾ ನದಿಯಲ್ಲಿದ್ದ ಬ್ರಹ್ಮಕುಂಡವೆಂಬ ಮಡುವಿನಲ್ಲಿ ಮುಳುಗಿ ಬರುವಂತೆ ತಿಳಿಸಿದ. ಕೃಷ್ಣ ಹೇಳಿದಂತೆ ಮಾಡಿದ ಅವರಿಗೆ ವೈಕುಂಠದ ದರ್ಶನವಾಯಿತು. ಅವರ ಮನಸ್ಸು ತೃಪ್ತಿಯನ್ನ ಹೊಂದಿತು. ಶ್ರೀಕೃಷ್ಣನು ಪರಮ ದೈವವೆಂಬ ಅವರ ನಂಬಿಕೆ ಸ್ಥಿರವಾಯಿತು. ಎಲ್ಲರೂ ಧನ್ಯರಾದರು. ಬಹುಶಃ ಈ ಕಾರಣಕ್ಕೆ ಏಕಾದಶಿಯನ್ನ ವೈಕುಂಠ ಏಕಾದಶಿ ಎಂದು ಕರೆದಿರಬಹುದೆಂಬ ನಂಬಿಕೆ.
ನಿಲಯಾಯ ನಮಃ ವರಾರೋಹಾಯ ನಮಃ ಯಶಸ್ವಿನ್ಯೇ ನಮಃ ವಸುಂಧರಾಯ ನಮಃ ಉದಾರಾಂಗಾಯ ನಮಃ ಹರಿಣ್ಯೇ ನಮಃ ಹೇಮಮಾಲಿನ್ಯೇ ನಮಃ ಧನಧಾನ್ಯಗರ್ಭೇ ನಮಃ ಸಿಂಧಯೇ ನಮಃ ಪ್ರೇಮ ಸೌಮ್ಯಾಯ ನಮಃ ಶುಭಪ್ರದಾಯ ನಮಃ ಭಗವೇಶ್ ನಮಃ ಗತಾನಂದಾಯ ನಮಃ ವರಲಕ್ಷ್ಮೇ ನಮಃ ಸುಪ್ರದಾಯ ನಮಃ ಶುಭಾಯ ನಮಃ ಹಿರಣ್ಯಪ್ರಾಕಾರಾಯ ನಮಃ ಸಮುದ್ರತನಯಾಯ ನಮಃ ಜಯಾಯ ನಮಃ ಮಂಗಳಾಯ ನಮಃ ವಿಷ್ಣುವಕ್ಷಸ್ಥಲಸ್ಥಾಯ ನಮಃ ವಿಷ್ಣುಭಕ್ತೇ ನಮಃ ಪ್ರಸನ್ನಾಕ್ಷೇ ನಮಃ ನಾರಾಯಣ.
ದೊಡ್ಡಬಳ್ಳಾಪುರ ತಾಲೂಕು ವಡ್ರಹಳ್ಳಿ ಗ್ರಾಮದಲ್ಲಿ ನೆಲೆಸಿರ್ತಕ್ಕಂಥ ಶ್ರೀ ಶ್ರೀನಿವಾಸ ಕಲ್ಯಾಣ ಶ್ರೀನಿವಾಸ ಅಂತ ಇದಕ್ಕೆ ಪ್ರತೀತಿ ಬಂದಿದೆ. ಏನಂದರೆ ಸುಮಾರು ಜನಗಳಿಗೆ ಇಲ್ಲಿ ಬಂದು ಪೂಜೆ ಹರಕೆ ಮಾಡ್ಕೊಂಡು ಹೋಗಿದ್ದರಿಂದ ವಿವಾಹಗಳಾಗಿವೆ, ಮಕ್ಕಳುಗಳಾಗಿವೆ, ತುಂಬ ಶುಭ ಫಲಗಳನ್ನು ಪಡೆದಿದ್ದಾರೆ. ಇದು ಇತಿಹಾಸ 5 ಶತಮಾನಗಳ ಇತಿಹಾಸ ಅಂತ. ಮುಂಚೆ ಯಾರು ಮಾಡ್ತಾ ಗೊತ್ತಿಲ್ಲ, ನಮ್ಮ ತಂದೆಯವರು ಮಾಡ್ತಾಯಿದ್ರು. ಈಗ ನಮ್ಮ ತಾತ ಅವರು ಶಂಕರ್ ಭಟ್ ಅಂತ, ನಮ್ಮ ತಂದೆಯವರು ನರಸಿಂಹ ಭಟ್ ಅಂತ ಅವರು ಪೂಜೆ ಮಾಡ್ತಾಯಿದ್ರು. ತದನಂತರದಲ್ಲಿ ನಾನು ನನ್ನ ತಮ್ಮ ಮಾಡ್ತಾಯಿದ್ದೀವಿ. ಇದು ಏನಂದರೆ ನಮ್ಮ ತಂದೆಯವರು ಇವಾಗ ಜ್ಞಾಪಕ ಇಲ್ಲ. ಅವ್ರು ಹೇಳೋದು ಏನಪ್ಪ ಅಂದರೆ ದೊಡ್ಡಬಳ್ಳಾಪುರ ದೊಡ್ಡ ಲಕ್ಷ್ಮೀ ವೆಂಕಟರಮಣ, ವಡ್ರಹಳ್ಳಿ ಮತ್ತು ತೂಬಗೆರೆಯಲ್ಲಿ ಪಂತಲುಗಾರರು ಅಂತ ಈಗ 5 ಶತಮಾನದಿಂದ ಯಾರೋ ಅಣ್ಣ ತಮ್ಮರು 3 ಜನ ಇದ್ರಂತೆ. ಆ 3 ಜನದಲ್ಲಿ 3 ಜನ ಒಂದೊಂದು ದೇವಸ್ಥಾನ, ಅಂದರೆ ವೆಂಕಟೇಶ್ವರನೇ, ಶ್ರೀನಿವಾಸ ಕಲ್ಯಾಣ, ವೆಂಕಟೇಶ್ವರ, ತಿರುಮಲ, ಇದು ತಿರುಮಲ ದೇವರು ಅಂತ, ಒಂದು ಕಲ್ಯಾಣಿ, ಒಂದು ಗುಂಡುತೋಪು ಅಂತ. ಈಗ ನಮ್ಮೂರಲ್ಲಿ ಗುಂಡುತೋಪಿಲ್ಲ, ಅದೆಲ್ಲ ಹೋಗ್ಬಿಟ್ಟು ಸೈಟ್ಗಳಾಗ್ಬಿಟ್ಟು ಮನೆಗಳಾಗ್ಬಿಟ್ಟು ರೈಲ್ವೆ ಸ್ಟೇಷನ್ ಅಂತ ಈಗಲೂ ಮನೆಗಳಿವೆ, ತೋಪಿಲ್ಲ. ಕಲ್ಯಾಣಿ ಇದೆ, ಈಗಲೂ ರೈಲ್ವೆ ಇದಕ್ಕೆ ಅಕ್ವೈರ್ ಆಗಿದೆ, ಕಲ್ಯಾಣಿ ಇದೆ ಮತ್ತು ದೇವಸ್ಥಾನ ಇದೆ. ಇಷ್ಟು ಇದ್ರದ್ದು ಪೂರ್ವ ಇತಿಹಾಸ.
ವಿಶೇಷವಾಗಿ ಇದು ಕಲ್ಯಾಣ ಶ್ರೀನಿವಾಸ ಅಂತಲೇ ಹೆಸರು. ಕಲ್ಯಾಣ ಶ್ರೀನಿವಾಸ ಅಂತಂದರೆ ಯಾರ ಮನೆಯಲ್ಲಿ ಹೆಣ್ಮಕ್ಳಾಗ್ಬೋದು ಅಥವಾ ಗಂಡು ಮಕ್ಕಳಾಗ ಆಗಬಹುದು. ವಿವಾಹಕ್ಕೆ ಸಂಬಂಧಪಟ್ಟಂಥ ವಯಸ್ಸಿಗೆ ಬಂದಿರತಕ್ಕಂಥವ್ರು ಇಲ್ಲಿಗೆ ಬಂದು ಸ್ವಾಮಿಯ ದರ್ಶನ, ವಿಶೇಷವಾಗಿ ವೈಕುಂಠ ಏಕಾದಶಿಯ ದಿನ ಬಂದು ದರ್ಶನ ಮಾಡಿದರೆ ಅವರಿಗೆ ವಿವಾಹಾದಿ ಪ್ರತಿಬಂಧಕ ದೋಷಗಳೆಲ್ಲ ಪರಿಹಾರವಾಗಿ ಮನೆಯಲ್ಲೂ ಕೂಡ ಅವರ ಒಂದು ಕಲ್ಯಾಣ ಮಹೋತ್ಸವ, ಕಲ್ಯಾಣ ಕಾರ್ಯ ನಡೆಯುತ್ತೆ ಅಂತ ಹೇಳಿ.
ವಜ್ರವನ್ನು ವಜ್ರದಿಂದಲೇ ಛೇದಿಸಬೇಕು. ನಿನ್ನಂತಹ ಮೋಸಗಾರರನ್ನು ಮೋಸದಿಂದಲೇ ನಾಶಪಡಿಸಬೇಕು ಎಂಬ ಹಿರಿಯರ ನಾಣ್ಣುಡಿಯಂತೆ ಅಡಿಗಡಿಗೂ ಗಡಿಗಡಿಗೂ ನಿನ್ನನ್ನು ಅಡ್ಡಗಟ್ಟಿ ಅಡ್ಡದಾರಿಯಲ್ಲಿಯೇ ನಿಲ್ಲಿಸಿದ ದುರ್ಯೋಧನ. ಇನ್ನು ಮುಂದೆ ಹಸ್ತಿನಾವತಿಯ ರಕ್ತ ಸಿಂಹಾಸನವನ್ನು ರಕ್ತದಲ್ಲಿ ಕೋಡಿಯಲ್ಲಿಯೇ ಉಪಯೋಗಿಸುವೆನು. ದುರ್ಯೋಧನ, ನಿನ್ನ 99 ಮಂದಿ ಸಹೋದರರನ್ನು, ನಿನ್ನನ್ನು ನಾಶಪಡಿಸದ ಹೊರತು ಈ ಶಕುನಿಗೆಲ್ಲಿ ಶಾಂತಿ, ವಿಶ್ರಾಂತಿ, ಮನಃಶಾಂತಿ. ಅಣ್ಣ, ಅಣ್ಣ.
ಇದು ವೈಕುಂಠ ಏಕಾದಶಿ ಕಾರ್ಯಕ್ರಮ. ಮುಂಚೆಯಿಂದ ನಮ್ಮೂರಲ್ಲಿ ಸುಮಾರು ಒಂದು 20 ವರ್ಷದಿಂದನೂ ವೈಕುಂಠ ಏಕಾದಶಿ ಮಾಡ್ತಾಯಿದ್ವಿ. ಮುಂಚೆ ಸ್ವಲ್ಪ ಸಿಂಪಲಲ್ಲಿ ಮಾಡ್ತಿದ್ವಿ. ಊರಲ್ಲೇ ಊರಿನ ಜನನೇ ಮಾತ್ರ ಸೇರಿಸ್ಕೊಂಡು ಮಾಡ್ತಾಯಿದ್ವಿ. ಹಂಗೆ ಪ್ರಚಾರ ಆಗ್ತಾ ಆಗ್ತಾ ಜನ ಅವ್ರಾಗ್ತಾವಾಗೆ ವೆಂಕಟೇಶ್ವರನ ದೇವಸ್ಥಾನ ಅಂತ ಹುಡ್ಕೊಂಡು ಬರೋಕ್ಕೆ ಶುರುವಾದರು. ಅದು ಬಂದಂಗೆಲ್ಲ ನಾವು ಸ್ವಲ್ಪ ಸ್ವಲ್ಪನೇ ಇಂಪ್ರೂವ್ ಮಾಡ್ಕೊಂಡು ದೇವಸ್ಥಾನನೂ ಸ್ವಲ್ಪ ಮುಂಚೆ ಎಲ್ಲ ಸ್ವಲ್ಪ ಶಿಥಿಲವಾಗಿತ್ತು. ಅದನ್ನು ಪುರಾತನ ದೇವಸ್ಥಾನ ಇದು. ಸುಮಾರು ಒಂದು 400ರಿಂದ 500 ವರ್ಷ ಇತಿಹಾಸ ಇದೆ ಇದಕ್ಕೆ. ನಮಗೆ ದೊಡ್ಡವರು ಹೇಳಿರೋ ಪ್ರಕಾರ, ಯಾವುದೇ ದಾಖಲೆಗಳಿಲ್ಲ ನಮ್ಮಲ್ಲಿ, ಆದರೆ ದೊಡ್ಡವರು ಹೇಳಿರೋ ಪ್ರಕಾರ ಒಂದು ಸುಮಾರು ಒಂದು ದೊಡ್ಡಬಳ್ಳಾಪುರದಲ್ಲಿರೋದು, ತೂಬಗೆರೆದು, ಇದು ಒಂದೇ ವಂಶದವರೇ ಕಟ್ಟಿರೋದು ಅಂತ ನಮಗೆ ಹಿರಿಯರು ಹೇಳಿರೋದು.
ನಾವು ಸುರೇಶ್ ಅಂತ, ಗ್ರಾಮ ಪಂಚಾಯತಿ ಮಾಜಿ ಅಧ್ಯಕ್ಷರು. ಇದು ವಡ್ರಳ್ಳಿಯಲ್ಲಿ ಸುಮಾರು 8 ವರ್ಷದಿಂದ ಮಾಡ್ತಾಯಿದ್ದೀವಿ. ಆದರೆ ವಿಜೃಂಭಣೆಯಿಂದ ಮಾಡ್ತಾ ಇರೋದು ಇದು 6ನೇ ವರ್ಷ. ತುಂಬ ಗ್ರ್ಯಾಂಡಾಗಿ ಮಾಡ್ತಾಯಿದ್ದೀವಿ. ಇಲ್ಲಿ ವೆಂಕಟರಮಣ ಸ್ವಾಮಿ ದೇವಸ್ಥಾನ ಇರೋದು ಅಂದರೆ ದೊಡ್ಡಬಳ್ಳಾಪುರ, ವಡ್ರಳ್ಳಿ, ತೂಬಗೆರೆ. ಅದರಲ್ಲೂ ನಮ್ಮ ವಡ್ರಳ್ಳಿಯಲ್ಲಿ ತುಂಬ ಇತಿಹಾಸ ಇದೆ. ಈ ಪುರಾತನ ಕಾಲ ಈ ಒಂದು ವೆಂಕಟರಮಣ ಸ್ವಾಮಿ ದೇವಸ್ಥಾನ ಮಾಡಿದ್ರು ಅಂದರೆ ಇದಕ್ಕೊಂದು ಗುಂಡುತೋಪು ಮತ್ತು ಕಲ್ಯಾಣಿ ಎಲ್ಲ ಕಡೆ ದೊಡ್ಡಬಳ್ಳಾಪುರ, ತೂಬಗೆರೆ, ವಡ್ರಳ್ಳಿ ಇಷ್ಟು ಕಡೆಯೂ ಇದೇ ಥರ ಮಾಡಿದ್ದಾರೆ. ತುಂಬ ಚೆನ್ನಾಗಿ ಮಾಡ್ತಾಯಿದ್ದಾರೆ. ಇಲ್ಲಿ ಈಗಾಗಲೇ ಸುಮಾರು ಲಾಸ್ಟ್ ಟೈಮೇ ಒಂದು 5,000 ಜನ ಇಲ್ಲಿ ಬಂದು ದರ್ಶನ ಮಾಡ್ಕೊಂಡೋಗಿದ್ದಾರೆ. ಈ ಸರಿ ಒಂದು 25,000ರಿಂದ 30,000 ದರ್ಶನ ಹಂಗೆ ಮಾಡಿದ್ದೀವಿ. ಅದಕ್ಕೆ ತಕ್ಕನಂಗೆ ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ನವರು ಮತ್ತು ಇಲ್ಲಿ ನಮ್ಮ ಶಾಸಕರು ಮತ್ತು ನಮ್ಮ ಉಸ್ತುವಾರಿ ಮಿನಿಸ್ಟ್ರುಗಳು ಇವರೆಲ್ಲ ಮತ್ತು ಎಲ್ಲ ಇದು ಮಾಡಿದ್ದಾರೆ. ಅವ್ರ ಮುಖಾಂತರ ನಾವಿಲ್ಲಿ ತುಂಬ ಗ್ರ್ಯಾಂಡಾಗೆ ಮಾಡ್ತಾಯಿದ್ದೀವಿ.
ವಡ್ರಳ್ಳಿ ಗ್ರಾಮದ ವೆಂಕಟರಮಣ ಸ್ವಾಮಿ ದೇವಸ್ಥಾನ ತಮ್ಮೆಲ್ರಿಗೂ ತಿಳಿದಿರೋಂಗೆ ದೊಡ್ಡಬಳ್ಳಾಪುರ ತಾಲೂಕಲ್ಲಿ ವಡ್ರಳ್ಳಿಯಲ್ಲಿ, ತೂಬ್ಗೆರೆಯಲ್ಲಿ ಮತ್ತು ತೇರಿನ ಬೀದಿಯಲ್ಲಿ ಮೂರೂ ಕಡೆ ಏಕಕಾಲದಲ್ಲಿ ಚೋಳರ ಕಾಲದ ಈ ದೇವಸ್ಥಾನ ಸ್ಥಾಪನೆ ಆಗಿರುವಂಥದ್ದು. ಅವಾಗ್ಲಿಂದ ವೈಕುಂಠ ಏಕಾದಶಿ ಮತ್ತು ಇತರೆ ಕಾರ್ಯಕ್ರಮಗಳನ್ನು ವಿಶೇಷವಾಗಿ ಆಚರಣೆ ಮಾಡ್ತಾ ಇದ್ದಾರೆ. ಈ ಬಾರಿ ಗ್ರಾಮಸ್ಥರೆಲ್ಲರೂ ಸೇರಿ ಇಡೀ ದೊಡ್ಡಬಳ್ಳಾಪುರಕ್ಕೆ ಒಂದು ಮಾದರಿಯಾಗಿ, ಇಡೀ ಜಿಲ್ಲೆಗೆ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗೆ ಒಂದು ಮಾದರಿಯಾಗಿ ವೈಕುಂಠವನ್ನೇ ದೇವಸ್ಥಾನದಲ್ಲಿ ಸೃಷ್ಟಿ ಮಾಡಬೇಕು ಅನ್ನೋ ರೀತಿಯಲ್ಲಿ ಯಾವ ರೀತಿ ನಮ್ಮ ತಿರುಪತಿ ವೆಂಕಟರಮಣ ಸ್ವಾಮಿಗೆ ವೈಕುಂಠ ಏಕಾದಶಿ ದಿನ ವಿಶೇಷವಾದಂಥ ಅಲಂಕಾರಗಳು ನಡೆಯುತ್ತೆ, ಅದೇ ರೀತಿಯಲ್ಲಿ ಇಲ್ಲೂ ಸಹ ಒಂದು ಪ್ರಯತ್ನವನ್ನ ಮಾಡಿ ತಾಲೂಕಿನ ಜನತೆ ಮಾತ್ರ ಅಲ್ಲದೆ ಇಡೀ ಜಿಲ್ಲೆಯಿಂದ ಮತ್ತು ಬೆಂಗಳೂರಿಂದ ಬರುವಂತ ಎಲ್ಲ ಜನತೆಯನ್ನ ಇಲ್ಲಿ ಸೇರಿಸ್ಬೇಕು ಅನ್ನೋ ನಿಟ್ಟಿನಲ್ಲಿ ಆ ದೇವರ ದರ್ಶನವನ್ನ ಪಡೆದು ದೇವರ ಆಶೀರ್ವಾದಕ್ಕೆ ಪಾತ್ರರಾಗಬೇಕು ಅಂತ ಹೇಳಿ ಇವತ್ತು ಈ ಕಾರ್ಯಕ್ರಮವನ್ನ ಮಾಡಿರುವಂಥದ್ದು.
ಪಾಕಭಾಗಿನಿ ದೇವಿ ಸತೀಶ ಮಮದೇಹಿ
ಲಕ್ಷ್ಮೀ ರಮಣ ಗೋವಿಂದ ಗೋವಿಂದ.
ದೇವಸ್ಥಾನವನ್ನು, ದೇವಾಲಯವನ್ನು ಶೃಂಗಾರಗೊಳಿಸಿ ಭಕ್ತಾದಿಗಳೆಲ್ಲರೂ ಬಂದು ಆ ಸಾಕ್ಷಾತ್ ಆ ವಿಷ್ಣುವಿನ ವೈಕುಂಠದಲ್ಲಿ ಹೇಗೆ ವಿಷ್ಣು ಇರ್ತಾರೆ ಅದೇ ರೂಪದಲ್ಲಿ ದರ್ಶನ ಮಾಡಿ ಎಲ್ಲರೂ ಧನ್ಯರಾಗಿ ಹೋಗ್ತಾ ಇದ್ದಾರೆ.
ವೆಂಕಟರಮಣ ಸ್ವಾಮಿಯ ವೈಕುಂಠ ಏಕಾದಶಿ ಕಾರ್ಯಕ್ರಮ ಬಹಳ ಯಶಸ್ವಿಯಾಗಿ ನಮ್ಮ ತಾಲೂಕಿನ ವಡ್ರಳ್ಳಿ ಗ್ರಾಮದಲ್ಲಿ ನಡೀತಾ ಇದೆ. ಆ ಭಗವಂತ ಇಲ್ಲಿ ಬಂದಿರುವ ಎಲ್ಲ ಭಕ್ತಾದಿಗಳಿಗೆ ಒಳ್ಳೆಯದನ್ನ ಮಾಡ್ಲಿ. ಕಾಲ ಕಾಲಕ್ಕೆ ನಮ್ಮ ರೈತರುಗಳಿಗೆ ಮಳೆ ಬೆಳೆ ಆಗ್ಲಿ. ಈ ವಡ್ರಳ್ಳಿ ಗ್ರಾಮದ ವೆಂಕಟರಮಣ ಸ್ವಾಮಿ ದೇವರು ಇಡೀ ತಾಲೂಕಿನಲ್ಲಿ ಬಹಳ ಅದ್ದೂರಿಯಾಗಿ ನಡೀತಾ ಇದೆ ಕಾರ್ಯಕ್ರಮ. ಇದೇ ರೀತಿ ನಮ್ಮ ತೂಬಗೆರೆಯಲ್ಲಿ ಆಗಿರ್ಬೋದು, ನಮ್ಮ ತಾಲೂಕಿನ ನಗರದ ತೇರಿನ ಬೀದಿ ವೆಂಕಟರಮಣ ಸ್ವಾಮಿ ಆಗಿರ್ಬೋದು, ಬಹಳ ಅದ್ದೂರಿಯಾಗಿ ನಡೀತಿದೆ. ನಮ್ಮ ದೊಡ್ಡಬಳ್ಳಾಪುರ ತಾಲೂಕಿನ ಎಲ್ಲ ಜನತೆಗೆ ಆ ಒಳ್ಳೆಯದನ್ನ ಭಗವಂತ ಮಾಡ್ಲಿ ಅಂತ ಈ ಸಂದರ್ಭದಲ್ಲಿ ಕೇಳ್ಕೊಳ್ತಾ ಎಲ್ರಿಗೂ ನಮಸ್ಕಾರ.
ಗ್ರಾಮದಲ್ಲಿ ವೈಕುಂಠ ಏಕಾದಶಿ ದಿನ ಶ್ರೀನಿವಾಸ ಕಲ್ಯಾಣ ದೇವರ ದರ್ಶನ ಮಾಡಿ ವೈಕುಂಠ ಬಾಗಿಲು ಸ್ಪರ್ಶ ಮಾಡಿದ್ರೆ ಅವ್ರ ಕುಟುಂಬಕ್ಕೆ ಮತ್ತು ಅವರ ಏನು ವೈಯಕ್ತಿಕ ಬೇಡಿಕೆಗಳೆಲ್ಲ ಈಡೇರಲಿ ಅನ್ನೋ ದೃಷ್ಟಿಯಿಂದ ಇಲ್ಲಿಂದ ಏನು ತಿರುಪತಿಗೆ ಹೋಗ್ತಾರೆ. ಸೊ ಅದರ ಒಂದು ಇದರಲ್ಲಿ ಈ ಒಂದು ಗ್ರಾಮದಲ್ಲಿ ಸುಮಾರು ಹೋದ ವರ್ಷ ಕಾಲ ಒಂದು 4,000 ಜನ ಬಂದಿದ್ದರು. ಈ ವರ್ಷವೂ ಒಂದು 10,000 ಜನ ಬರ್ತಾರೆ ಅನ್ನೋ ನಿರೀಕ್ಷೆ ಇದೆ. ಸುತ್ತಮುತ್ತ ಇರ್ತಕ್ಕಂಥ ಗ್ರಾಮಸ್ಥರು ತಾಲೂಕಿನಾದ್ಯಂತ ಇಲ್ಲಿ ಬಂದು ದರ್ಶನ ಪಡ್ಕೊಂಡು ಹೋಗ್ತಾ ಇದ್ದಾರೆ.
ವೆಂಕಟರಮಣ ಸ್ವಾಮಿ ದೇವಸ್ಥಾನ ಒಂದು ಇತಿಹಾಸದ ದೇವಸ್ಥಾನ. ಇದು ದೊಡ್ಡಬಳ್ಳಾಪುರ, ವಡ್ಡರಹಳ್ಳಿ ಮತ್ತು ತೂಬಗೆರೆ ಈ ಮೂರು ಕಡೆನೂ ಅಣ್ಣ ತಮ್ಮಂದಿರು ಇಬ್ಬರು ಸೇರಿ ಕಟ್ಸಿರೋಂಥ ದೇವಸ್ಥಾನ. ಒಂದು ದೇವಸ್ಥಾನ, ಒಂದು ಕಲ್ಯಾಣಿ. ಅದೇ ಥರ ಮೂರು ದೇವಸ್ಥಾನ, ಮೂರು ಕಲ್ಯಾಣಿ ಕಟ್ಸಿರೋದು. ಹಂಗಾಗಿ ಈ ದೇವಸ್ಥಾನಕ್ಕೆ ಸುಮಾರು 500 ವರ್ಷಗಳ ಇತಿಹಾಸ ಇದೆ. ಪುರಾತನ ಕಾಲ ದೇವಸ್ಥಾನ. ಈ ಥರ ದೇವಸ್ಥಾನಗಳನ್ನು ನಾವು ಉಳಿಸ್ಕೊಬೇಕು. ನಾವು ಯುವಕರಾಗಿ ಈ ದೇವಸ್ಥಾನ, ಇಂಥ ದೇವಸ್ಥಾನ ಉಳಿಸ್ಕೊಂಡ್ರೆ ಊರಿಗೆ ಏನೋ ಒಂದು ಗೌರವ. ಮುಂದಿನ ಪೀಳಿಗೆಗೆ ನಾವು ಹೇಳ್ಬೋದು, ಇದು 1000 ವರ್ಷ ಆಯುಸ್ ಆಗ್ಬೋದು ಇದಕ್ಕೆ, ಇಲ್ಲ ಅಂತಲ್ಲ. ಈಗ ಉದಾಹರಣೆಗೆ ನಾವು ತಮಿಳ್ನಾಡಿಗೆ ಹೋಗಿದ್ದೀವಿ. ತಮಿಳ್ನಾಡಲ್ಲಿ ಅದ್ಭುತವಾದ ದೇವಸ್ಥಾನಗಳಿರ್ತವೆ. ಅಲ್ಲಿ 1000, 1500, 2000 ವರ್ಷಗಳ ಇತಿಹಾಸಗಳಿದೆ. ಅದೇ ಥರ ಈ ನಮ್ಮ ವೆಂಕಟರಮಣ ಸ್ವಾಮಿ ದೇವಸ್ಥಾನಕ್ಕೂ ಸಹ ಒಂದು 2000 ವರ್ಷ ಇತಿಹಾಸ ಇರಬೇಕು ಅನ್ನೋದು ನಮಗೆ ತುಂಬ ಆಸೆ ಇದೆ. ಆ 2000 ವರ್ಷನೂ ವೈಕುಂಠ ಏಕಾದಶಿ ಆಗಿರಬೇಕು ಅಂತ ನಮ್ಗೆ ಇನ್ನೂ ಆಸೆ ಇದೆ. ದಯವಿಟ್ಟು ಎಲ್ಲ ಇವತ್ತೇನು ಸೇರಿದಾರಲ್ಲ, ನನ್ನ ಅನಿಸಿಕೆ ಒಂದು 50,000 ಜನ ಮೇಲೆ ಸೇರಿದೆ. ಮುಂದಿನ ವರ್ಷ ಇನ್ನೂ ಮತ್ತಷ್ಟು ಜನ ಏನು ಬಂದಿದ್ರಲ್ಲ, ಒಂದು ಟ್ರಿಪಲ್ ಜನ ಬರಬೇಕು ಅಂತ ನಮ್ಗೆ ಆಸೆ. ಧನ್ಯವಾದಗಳು.
ಕಳೆದ 6 ವರ್ಷಗಳಿಂದ ಈ ವೈಕುಂಠ ಏಕಾದಶಿಯನ್ನು ನಾವು ಆಚರಿಸ್ಕೊಂಡು ಬರ್ತಿದ್ದೀವಿ. ಈ ಸಲ ಕಳೆದ ಎಲ್ಲ ಕಡೆಗಳಿಂದಲೂ ಬಹಳ ವಿಜೃಂಭಣೆಯಾಗಿ ಬರ್ತಿದೆ ಅಂತ ಎಲ್ಲ ಜನಗಳು ಹೇಳ್ತಿದ್ದಾರೆ. ಇದಕ್ಕೆಲ್ಲ ಸಹಕಾರ ಮಾಡಿದಂಥ ತಮ್ಮೆಲ್ಲ ನಾಗರಿಕರಿಗೆಲ್ಲರಿಗೂ ಹೃತ್ಪೂರ್ವಕವಾದಂಥ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ.
ನಮ್ಮ ಚಾನೆಲ್ನ ಬೆಂಬಲಿಸಿ. ಧನ್ಯವಾದಗಳು. ಮತ್ತೆ ಭೇಟಿಯಾಗೋಣ.